ಇತಿಹಾಸದಲ್ಲಿ ಇದೇ ಮೊದಲ ಬಾರಿ ನಡುಬೀದಿಯಲ್ಲಿ ಒಬ್ಬ ಯುವಕನನ್ನು ಕೊಚ್ಚಿ ಕೊಲೆಯಾಗಿರುವಂಥ ಪ್ರಕರಣ ನಡೆದಿದೆ. ಈ ಪ್ರಕರಣದಿಂದ ಇಡೀ ಕೊಪ್ಪಳ ತಲ್ಲಣಿಸಿಕೊಂಡು ಹೋಗಿದೆ. ಅದಕ್ಕೆ ಒಂದಿಷ್ಟು ಜಾತಿ, ಧರ್ಮ ಮತ್ತು ಪ್ರೀತಿ, ಪ್ರೇಮ ಈ ರೀತಿ ಒಂದಿಷ್ಟು ಸುತ್ತುಗಳ ಹೆಣಕೊಂಡಿದೆ. ಭಾನುವಾರ ಸಂಜೆ 7:30ಗೆ ಗವಿಸಿದ್ದಪ್ಪ ನಾಯಕ ಎನ್ನುವಂಥ ಯುವಕನನ್ನು ಒಂದಿಷ್ಟು ಮುಸ್ಲಿಂ ಯುವಕರು, ಅದು 21ರಿಂದ 22 ವರ್ಷನ ಒಂದು 4 ಜನ ಸೇರಿಕೊಂಡು ಕೊಚ್ಚೆ ಕೊಲೆ ಮಾಡಿರುವಂಥ ಘಟನೆ ನಡೆದಿದೆ. ಅದು ಕೊಪ್ಪಳದ ಬಹದ್ದೂರ್ ಬಂಡಿ ರಸ್ತೆಯಲ್ಲಿರುವಂಥ ಮತ್ತು ಜನಬೀಡು, ಅದು ಸಂಜೆ 7:30ಗೆ ಆ ಘಟನೆ ನಡೆದಿರೋದು. ನಿಜವಾಗಿಯೂ ಅಲ್ಲಿ ಜನ ಬೀಡುತ್ತೆ ಜನರಲ್ಲಿ ಹಾಡಗಲೇ, ಅಂದರೆ ರಾತ್ರಿಯಾಗಿದ್ದರೂ ಸಹ ಹಾಡಗಲೇ ಅದು ಕೊಲೆ ಮಾಡಿರುವಂಥ ಪ್ರಕರಣ ಇವತ್ತು ಬಯಲಾಗಿದೆ. ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾಗಿತ್ತು ಅಂತ ಹೇಳಿದರೆ, ಇವತ್ತಿನ ಯುವಕರಲ್ಲಿ ನಾವು ನೈತಿಕತೆಯನ್ನು ಕಲಿಸದೇ ಇದ್ದರೆ ಈ ಘಟನೆ ಆಗ್ತಾಯಿದೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ. ಒಂದು ಕಡೆ ಈಗೇನು ಆರೋಪಿಗಳಾಗಿರುವಂಥ 4 ಜನ, ಸಾದಿಕ್ ಆಗಿರ್ಬೋದು, ಗಿಡ್ಡ ಆಗಿರ್ಬೋದು, ಮತ್ತು ಗಿಡ್ಡ ಮೈಬೂರ್ ಇರ್ಬೋದು, ಮತ್ತು ಏನು 4 ಜನ ಅದಾರ. ಈ 4 ಜನರ ಮೇಲೆ ಬೇರೆ ಬೇರೆ ರೀತಿಯ ಆರೋಪಗಳು ಈಗ ಕೇಳಿಬರ್ತವೆ. ಅದರಲ್ಲೂ ಮುಖ್ಯವಾಗಿ ಸಾದಿಕನವನು ಒಂದಿಷ್ಟು ಏನು ಡ್ರಗ್ಗನ್ನು ಸೇವಿಸ್ತಿದ್ದ ಅನ್ನುವಂಥ ಆರೋಪಗಳು ಒಂದು ಕಡೆ ಆಗಿದ್ದರೆ, ಅದರ ಜೊತೆಗೆ ಆತ ಇನ್ಸ್ಟಾಗ್ರಾಮ್ನಲ್ಲಿ ಹಾಕಿರುವಂಥ ವಿಡಿಯೋಗಳು ಮತ್ತು ಅವುಗಳನ್ನು ನೋಡಿದರೆ ಆತ ನಿಜವಾಗಿಯೂ ಅಪಾಯಕಾರಿ ರೀತಿಯಾಗಿ ಬೆಳೆದಿರೋದು ಕಂಡು ಬರ್ತಾ ಇದೆ. ಒಂದು ಕಡೆ ಕೊಲೆ ಆಗುವ ಹಿಂದಿನ ದಿನ, ಅಂದರೆ ಅವತ್ತೇ ಮುಂಜಾನೆ ವೇಳೆಗೆ ಒಂದು ಮಚ್ಚನ್ನು ಹಿಡಿದು ಒಂದಿಷ್ಟು ಆರೋಪಿಸ್ತಾನೆ. ಜೊತೆಗೆ ಅದೇ ವಯಸ್ಸಿನಲ್ಲಿ ಒಂದು ಏನು ಯಾವುದೇ ಒಂದು ಇದನ್ನು ಸೇದಿ ಅದು ಹೊಗೆ ಬಿಡ್ತಾನೆ. ಮತ್ತು ಈ ರೀತಿ ಬೇರೆ ಬೇರೆ ಗಳ ಇನ್ಸ್ಟಾಗ್ರಾಮ್ನಲ್ಲಿ ಹಾಕಿರೋದು, ಜೊತೆಗೆ ವೀಲಿಂಗ್ ಮಾಡಿರುವಂಥ ಇದು ಆ ಸಂದರ್ಭದಲ್ಲಿ ಜಸ್ಟ್ ಮಿಸ್ ಅನ್ನಂತ ಹಾಕಿರೋದು, ಇದು ಯುವಕರಲ್ಲಿ ಏನು ಆಗ್ತಾ ಇದೆ ಅಂತ ಹೇಳಿದ್ರೆ, ಇವತ್ತು ಯುವಕರು ತನ್ನ ವ್ಯಾಪ್ತಿಯನ್ನು ದಾಟಿ, ಅಂದರೆ ಆ ಯುವ ಇದರಲ್ಲಿರುವಂಥ ಸರಿಯಾದ ದಾರಿಗೆ ನಾವು ಹೋಗ್ತಾ ಇಲ್ಲ ಅನ್ನೋದಕ್ಕೆ ಇದು ಸ್ಪಷ್ಟವಾಗಿದೆ. ಒಂದಿಷ್ಟು ತಂದೆ ತಾಯಿಗಳಾಗಿರ್ಬೋದು, ಅಥವಾ ಈ ಸಮಾಜದವರಾಗಿರ್ಬೋದು, ಅಥವಾ ಅವರನ್ನು ಸ್ನೇಹಿತರಾಗಿರ್ಬೋದು, ಅಥವಾ ಅವ್ರ ಜೊತೆಗಿರುವಂಥ ಜನ ಇಂಥವುಗಳನ್ನು ನೋಡಿದಾಗ ಅದನ್ನು ಮೊದಲ ಹಂತದಲ್ಲಿ ಅವರಿಗೆ ಒಂದಿಷ್ಟು ತಡೆಯನ್ನು ಒಡ್ಡಬೇಕಾಗಿತ್ತು ಅಂತ. ಆದರೆ ತಡೆ ಒಡ್ಡದೆ ಅಂತ ಕಾರಣಕ್ಕಾಗಿ ಇಂಥ ಘಟನೆಗಳು ನಡೆದಿವೆ. ಇವತ್ತು ಅವರು ಜೈಲಾಗಿದ್ದರೆ ಮುಂದೆ ಅದು ಕೋರ್ಟ್ನಲ್ಲಿ ನಡೆದು ಅದು ಮುಂದೆ ಏನಾಗ್ತೋ ಅದು ಬೇರೆ. ಆದರೆ ಇವತ್ತಿನ ಯುವ ಜನರು ಈ ರೀತಿಯಾಗಿ ಹೋದೆ ಒಂದು ಕಡೆ. ಇನ್ನೊಂದು ಕಡೆ ಈ ಗವಿಸಿದ್ದಪ್ಪ ಸಹ ಕಳೆದ 27 ವರ್ಷ ಆಗಿದ್ದರೂ ಸಹ ಒಂದು ಕಡೆ ಶಾಂತಿ ಆಗ್ರಹದಲ್ಲಿ ಕೆಲಸ ಮಾಡ್ತಾಯಿದ್ದ. ಅಂಥ ಸಂದರ್ಭದಲ್ಲಿ ಒಂದು ಅಪ್ರಾಪ್ತ ಹುಡುಗಿಯನ್ನು ಪ್ರೀತಿಸಿದ. ಆ ಪ್ರೀತಿಸಿದ ನಂತರ ಆಕೆಯೊಂದಿಗೆ ಸಂಪರ್ಕಿಸಿದ ಮತ್ತು ಒಮ್ಮೆ ಅವರು ಮನೆ ಬಿಟ್ಟು ಹೋಗಿದ್ರು. ಆಗ ತಾಯಿಯೇ ತಂದು ಅವರನ್ನು ಮನೆಗೆ ಸೇರಿಸಿದ್ರು, ಮತ್ತೆ ಹುಡುಗಿಯ ಮನೆಗೆ ಸೇರಿಸಿದರು. ಆ ಹುಡುಗಿಯ ಮನೆಯವರ ನಂತರ ಅಲ್ಲಿ ಏನಂತೇಳಿದರೆ ಮತ್ತೆ ಆ ಹುಡುಗಿ ಇವರೊಂದಿಗೆ ಬ್ರೇಕಪ್ ಮಾಡಿಕೊಂಡ್ರು ಅನ್ನೋಂಥ ಒಂದು ಮಾತಿದೆ. ಅದ್ರ ಜೊತೆಗೆ ಆ ಹುಡುಗಿಯಿಂದ ದೂರವಾದರೂ ಸಹ ಆಕಿ ಮತ್ತು ಗವಿಸಿದ್ದಪ್ಪನ ಮಧ್ಯೆ ಸಂಪರ್ಕ ಇತ್ತು ಅನ್ನೋದು ಇವರ ಕುಟುಂಬದವರ ವಾದ ಇದೆ. ಆದರೆ ಅದರ ನಂತರದಲ್ಲಿ ಈಗ ಆರೋಪಿಗಳು ಪೊಲೀಸರಿಗೆ ಹೇಳಿರುವಂಥ ಪ್ರಕಾರ ಅವನು ಮೇಲಿಂದ ಮೇಲೆ ಕಿರುಕುಳ ನೀಡುತ್ತೆ, ಆ ಕಾರಣಕ್ಕಾಗಿ ಹೊಡೆದೆ ಅನ್ನುವಂಥ ಮಾತುಗಳು ಕೇಳಿ ಬರ್ತವೆ. ಆದರೆ ಇದು ಒಂದು ಕಡೆ ಆಗಿದ್ದರೆ, ಆದರೆ ನಿಜವಾಗಿಯೂ ಇಂಥ ಘಟನೆಗಳು ಇಲ್ಲಿ ನಡೀಬಾರ್ದಾಗಿತ್ತು. ಯಾಕಂದರೆ ಇನ್ನೂ ಗವಿಸಿದ್ದಪ್ಪ ಕೇವಲ ಒಂದೇ ಅವರ ಒಟ್ಟು ಏನು ಬೇಲ್ದಾರ್ ಕೆಲಸ ಮಾಡಿರುವಂಥ ನಿಂಗಜ್ಜನಿಗೆ ಏಕೈಕ ಮಗ, 3 ಜನ ಮಕ್ಕಳಿದ್ದರು, ಹೆಣ್ಣು ಮಕ್ಕಳಿದ್ದಾರೆ. ಅವರೆಲ್ಲರಿಗೂ ಸಹ ಮದುವೆ ಮಾಡಿಕೊಟ್ಟಿದ್ದಾರೆ. ಆದರೆ ಏನು ಮನೆಗೆ ದುಡಿದು ಹಾಕುವಂಥ ಈ ಗವಿಸಿದ್ದಪ್ಪ ಹಿಂದಿನ ದಿನ ಅಂದರೆ ಕೊಲೆ ಆಗುವ ದಿನ ತಾಯಿಗೆ ರೇಷನನ್ನು ತಂದುಕೊಟ್ಟು ಅದಕ್ಕೆ ಹಣವನ್ನು ತಾನು ಏನು ಫೋನ್ಪೇ ಮೂಲಕ ಮಾಡಿ ಅದನ್ನು ಹೊರಗೆ ಹೋದ. ಆದರೆ ಹೊರಗೆ ಹೋದಾಗ ಅಲ್ಲಿ ಏನಾಯಿತು ಅನ್ನೋದೇ ಇಲ್ಲಿ ನುಗ್ಗಡ. ಅಂದರೆ ಆತನ ಕರೆದದ್ದು ಯಾರು ಮತ್ತು ಅದನ್ನು ಅಲ್ಲಿ ಕೊಲೆ ಆಗುವಂಥ ಸಂದರ್ಭದಲ್ಲಿ ಏನೆಲ್ಲ ನಡೀತು ಅನ್ನೋದು ಸಹ ಈಗ ವಿಚಾರಣೆ ಆಗಬೇಕಾಗಿದೆ. ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾದರೆ ಇತ್ತೀಚಿನ ದಿನಗಳಲ್ಲಿ ಇಡೀ ಕೊಪ್ಪಳ ಜಿಲ್ಲೆಯನ್ನು ನೋಡಿಕೊಂಡಾಗ ಈ ರೀತಿಯ ಘಟನೆಗಳು ಈಗ ಮರುಕಳಿಸ್ತಾ ಇದ್ದಾವೆ. ತಾವರಗೇರಿಯಲ್ಲಿ ಒಂದಿಷ್ಟು ಗುಂಪು ಕಟ್ಕೊಂಡು ಒಬ್ಬನ ಕೊಲೆ ಮಾಡಿದ್ರು. ಜೊತೆಗೆ ಏನು ಪತ್ನಿಯೇ ಪತಿಯನ್ನು ಕೊಲ್ಲಿಸಿದರು. ಜೊತೆಗೆ ಡ್ರಗ್ಗಳನ್ನು ಸೇವನೆ ಮಾಡಿರುವಂಥ ಪ್ರಕರಣಗಳು ನಡೀತವೆ. ಮತ್ತು ಈ ರೀತಿ ಯುವಜನ ತನ್ನ ಹಾದಿಯನ್ನು ಬಿಟ್ಟು ಏನು ದುಶ್ಚಟಗಳಿಗೆ ಆಗ್ತಾಯಿದೆ ಮತ್ತು ಸಾಮಾಜಿಕ ಜಾಲತಾಣಗಳನ್ನು ವಿಪರೀತವಾಗಿ ಅಂದರೆ ಅದನ್ನು ಬಳಸಬೇಕಾದ ರೀತಿಯಲ್ಲಿ ಬಳಸದೆ ಈ ರೀತಿಯ ಘಟನೆಗಳಿಗೆ ಸಾಕ್ಷಿ ಆಗ್ತಾ ಇದ್ದಾರೆ ಅನ್ನೋದು ಇದೆ. ಈ ಕುರಿತು ಒಂದಿಷ್ಟು ಅಧಿಕಾರಿಗಳಿಗಾಗಿರಲಿ ಅಥವಾ ಜನಪ್ರತಿನಿಧಿಗಳಾಗಿರಲಿ ಅಥವಾ ಅವರು ಹಿರಿಯರಾಗಿರಲಿ ಮತ್ತು ಸಮಾಜ ಸಿದ್ಧವಂತ ಜನ ಏನು ಸಮಾಜಗಳ ಮುಖಂಡರು ಅಂದರೆ ಸ್ವಾಮೀಜಿಗಳಾಗಿರಲಿ ಇವರುಗಳಿಗೆ ಸರಿಯಾದ ದಾರಿಗೆ ತರದೆ ಹೋದರೆ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಯುವಜನ ಅಪಾಯಕಾರಿಯಾಗಿ ಬೆಳೆಯುವಂಥ ಲಕ್ಷಣಗಳಿವೆ. ಈ ನಿಟ್ಟಿನಲ್ಲಿ ಎಲ್ಲರೂ ಪ್ರಯತ್ನಿಸಬೇಕನ್ನೋದು ನನ್ನ ಅಭಿಪ್ರಾಯವಾಗಿದೆ.